YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ಯಾವಾಗ ಹೇಗೆ ಆಚರಿಸಿದ್ವು ಅಂತ ತೋರಿಸ್ತೀನಿ. ಹಾಗೆ ನಮ್ಮೂರಲ್ಲಿ ಗಣೇಶನ ಕೂರಿಸ್ತಾರೆ. ಈಗ ಕೂರಿಸಿದ್ರೆ ಗಣೇಶನ ಡಿಸೆಂಬರ್ಗೆ ಬಿಡೋದು ಗಣೇಶ. ಆ ಗಣಪತಿನೂ ಸಹ ನಾನು ಇವಾಗ ನಿಮಗೆ ತೋರಿಸ್ತೀನಿ, ಬನ್ನಿ. ನಮ್ಮನೇಲಿ ಬಂದು ಈ ಥರ ಚಿಕ್ಕದು ಗಣೇಶ ಇತ್ತು, ಈ ಥರ ಇಟ್ಬಿಟ್ಟು ಪೂಜೆ ಮಾಡಿದ್ದೀವಿ. ಹೀಗೆ ನಮ್ಮನೇಲಿ ಪೂಜೆ ಮಾಡೋದು, ನಾವೇನು ಗಣೇಶ ತಂದಿಡಲ್ಲ. ಹಾಗೆ ಬೆಳ್ಳಿದು ಚಿಕ್ಕವಿದ್ವು ಗಣೇಶ, ಅದನ್ನು ಸಹ ಇಟ್ಟು ಪೂಜೆ ಮಾಡಿದ್ದೀವಿ. ಹಾಗೆ ಬಂದು ನಮ್ಮನೆಯವರು ತಿರುಪತಿಗೆ ಹೋಗಿದ್ರು, ಹಾಗೆ ತಿರುಪತಿ ಪ್ರಸಾದ ಇಟ್ಟು ಸಹ ಪೂಜೆ ಮಾಡಿದ್ವು. ನಮ್ಮನೇಲಿ ಪೂಜೆ ಎಲ್ಲ ಆಯಿತು. ಗೌರಿ ಗುಡಿಗೆ ಹೋಗಿದ್ವಿ ಇಂದು ದಿನ. ಗೌರಿ ಗುಡಿಗೆ ಹೋಗಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು ಗೌರಿ ಗುಡೀಲಿ. ಹಾಗಾಗಿ ಪೂಜೆ ಮುಗಿಸ್ಕೊಂಬಿಟ್ಟು ಬಂದ್ವು. ಈಗ ಇಲ್ಲಿಂದ ನಾವು ನಮ್ಮನೆ ಹತ್ರ ಗಣೇಶ ಕೂರಿಸಿದ್ದೀವಿ, ಕೂರಿಸಿದ್ದಾರೆ, ಅಲ್ಲಿಗೆ ಹೋಗ್ತಿದ್ದೀವಿ. ನಾನು ನಮ್ಮೂರಲ್ಲಿ ಗಣೇಶ ಹೇಗಿರುತ್ತೆ ಅಂತಲೂ ಸಹ ನಿಮಗೆ ನಾನು ತೋರಿಸ್ತೀನಿ. ಇವಾಗ ಪೂಜೆ ಎಲ್ಲ ಮುಗೀತು.
ಹ್ಞೂ.
ಪೂಜೆ ಎಲ್ಲ ಮುಗಿದ ಮೇಲೆ ಊಟಕ್ಕೆಲ್ಲ ರೆಡಿ ಮಾಡಬೇಕು ಅಂತ ರೆಡಿ ಮಾಡ್ತಿದ್ವಿ.
ನಿನ್ನ ಜೊತೆನಾ?
ದೇವರಿಗೆಲ್ಲ ನೈವೇದ್ಯ ಇಟ್ಬಿಟ್ವು. ಈಗ ಅಮ್ಮನು ಮತ್ತು ನಮ್ಮ ಅಕ್ಕನ ಮಗ ನನಗೆ ಎಲ್ಪ್ ಮಾಡಿಕೊಡ್ತಿದ್ದಾರೆ, ಅಮ್ಮಂಗೂ ನನಗೂ. ಹಾಗೆ ಮೋದಕಕ್ಕೆ ರೆಡಿ ಮಾಡಿಕೊಟ್ರು. ನಾನು ಅವರು ಒತ್ಕೊಟ್ಟಂಗೆ ನಾನು ಕರೆದೆ, ಅಮ್ಮು ತುಂಬಿಕೊಡ್ತಿದ್ಲು. ನೋಡಿ, ಈ ಥರ ಮಾಡಿದ್ದೀವಿ ನಮ್ಮ ಮನೇಲಿ ಮೋದಕನ. ಇದು ಕಡುಬಿಗೆ ಖಾರ ಕಡುಬು ಮಾಡೋಣ ಅಂತ. ಹಾಗೆ ಅಮ್ಮ ಸ್ವೀಟ್ ಕಡುಬು ಸಹ ಮಾಡಿದ್ದಾರೆ, ಖಾರ ಕಡುಬು ಸ್ವೀಟ್ ಕಡುಬು. ಹಾಗೆ ಮನೆ ಮೋದಕ ಎಲ್ಲ ಕರೆದೆ. ಈಗ ಖಾರ ಕಡುಬನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಇದು ಬಂದು ಖಾರ ಕಡುಬು ಆಗಿ ರೆಡಿಯಾಗಿದೆ, ಊಟಕ್ಕೆ ಅಂತ ರೆಡಿ ಮಾಡಿದ್ದೀವಿ. ಹಾಗೆ ಬಂದು ಸ್ವೀಟ್ ಕಡುಬು ತೋರಿಸ್ತಿದ್ದೀನಿ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ನಾಲ್ಕು ಗಂಟೆ ಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಅಮ್ಮು ಬರಲಿಲ್ಲ, ನಾನು ನಮ್ಮ ನಾನು ನಮ್ಮಮ್ಮ ನಮ್ಮ ಮನೆಯವರೆಲ್ಲ ಬಂದ್ವು, ನಮ್ಮ ಅಕ್ಕನ ಮಗ ಎಲ್ಲ ದೇವಸ್ಥಾನಕ್ಕೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವು. ನೋಡಿ, ನಮ್ಮೂರಲ್ಲಿ ಈ ಥರ ಗಣೇಶ ಕೂರಿಸಿದ್ದಾರೆ. ಗೌರಿ ಹಬ್ಬದ ದಿನ ಗಣೇಶ ಕೂರಿಸಿದ್ರೆ ಬಿಡೋದೆ ಡಿಸೆಂಬರ್ಗೆ ಜಾತ್ರೆ ಎಲ್ಲ ಮಾಡಿ ಗಣೇಶನ ಬಿಡ್ತಾರೆ. ಗಣೇಶ ತರುವಾಗ ಈ ಥರ ನೋಡಿ ಪಟಾಕಿ ಎಲ್ಲ ಹೊಡಿತಾರೆ. ಇಲ್ಲೇ ಗಣೇಶ ಮಾಡೋದೇ ನಮ್ಮೂರಲ್ಲೇ ಮಾಡ್ತಾರೆ. ಅಲ್ಲಿ ಮನೆ ಇದೆ ಅವರು, ನೋಡು ಅವ್ರ ಮನೆಯಿಂದನೇ ತೊಗೊಂಬರ್ತಿದ್ದಾರೆ ಗಣೇಶನ. ಅಲ್ಲೆಲ್ಲ ಪೂಜೆ ಮಾಡಿ ತೊಗೊಬಂದ್ಬಿಟ್ಟು ಇಲ್ಲಿ ಇಡ್ತಾರೆ. ತುಂಬ ಚೆನ್ನಾಗಿದೆ ಗಣೇಶ. ಇಲ್ಲಿ ಡಿಸೆಂಬರಲ್ಲಿ ಜಾತ್ರೆ ಮಾಡ್ತಾರೆ, ಜಾತ್ರೆನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ವೀಡಿಯೋನ ನಿಮಗೆ ಹಾಕ್ತೀನಿ ಡಿಸೆಂಬರಲ್ಲಿ ಜಾತ್ರೆ ಮಾಡುವಾಗ. ನೋಡಿ ಎಲ್ಲರೂ ಎಷ್ಟು ಖುಷಿಯಾಗಿ ಹೇಗಿದ್ದಾರೆ ಅಂತ.
ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಅಮ್ಮುಗೆ ಕರಾಟೆ ಬೆಲ್ಟ್ ಕೊಡ್ತೀವಿ, ಬ್ಲ್ಯಾಕ್ ಬೆಲ್ಟು ಅಂತ ಹೇಳಿದರು. ಹಾಗಾಗಿ ಫಂಕ್ಷನ್ ಮಾಡ್ತಿದ್ರು, ಅಲ್ಲಿಗೆ ಬಂದ್ವಿದ್ವಿ ನಾವು. ಇದು ಬಂದು ತಿಪಟೂರು ಮತ್ತು ಚಿಕ್ಕನಾಯಕನಹಳ್ಳಿ ನಮ್ಮೂರಿಂದ. ಈ ಸತಿ ನಮ್ಮೂರಲ್ಲೇ ಬೆಲ್ಟ್ ಕೊಡ್ತೀವಿ ಅಂತ ಅಂದರು, ಹಾಗಾಗಿ ಇಲ್ಲೇ ಬೆಲ್ಟ್ ಕೊಡ್ತಾರೆ ಅಂತ ನಾವು ಫಂಕ್ಷನ್ಗೆ ಬಂದಿದ್ವು. ಹಾಗೆ ಕುಂಸೆ ಎಲ್ಲ ಮಾಡ್ತಿದ್ರು ಕರಾಟೆ ಎಲ್ಲ ಮಕ್ಕಳು, ಅಮ್ಮನೂ ಸಹ ಮಾಡಿದ್ಲು. ಈಗ ಅಮ್ಮು ಹಂಚ್ ಹೊಡಿಬೇಕು. ಅವಳದು ರೆಡ್ ಒನ್ ಬೆಲ್ಟ್ ಇತ್ತು ಲಾಸ್ಟ್ ಒಂಬತ್ತನೇ ಬೆಲ್ಟು, ಈಗ ಬ್ಲ್ಯಾಕ್ ಬೆಲ್ಟಿಗೆ ಬಂದ್ಲವಳು. ನಮಗಂತೂ ತುಂಬ ಖುಷಿ ಆಯಿತು. ನಮ್ಮ ಮನೆಯವ್ರಿಗಂತೂ ಕರಾಟೆ ಕಲಿಸ್ಬೇಕು ಅಂತ ತುಂಬ ಇಷ್ಟ ಇತ್ತು, ಹಾಗೆ ಕಲಿಸಿದ್ರು. ಹಾಗೆ ಬ್ಲ್ಯಾಕ್ ಬೆಲ್ಟ್ ತೊಗೋಬೇಕು ಅಂತಿದ್ವು, ಹಾಗೆ ಬ್ಲ್ಯಾಕ್ ಬೆಲ್ಟ್ ತಗೊಂಡ್ಲು. ಹಾಗೆ ಕರೆದು ಇವಾಗ ಬ್ಲ್ಯಾಕ್ ಬೆಲ್ಟ್ನ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಯಾರ್ಯಾರ ಮಕ್ಕಳು ಬ್ಲ್ಯಾಕ್ ಬೆಲ್ಟಿಗೆ ಎಕ್ಸಾಮ್ ಬರೆದಿದ್ರು ಆ ಮಕ್ಕಳು ಮಾತ್ರ ಕೊಡ್ತಿದ್ದಾರೆ. ಅಮ್ಮಗೆ ಕೊಟ್ಟರು. ಈಗ ಇವರೇ ಅಮ್ಮು ಸರ್ರು. ಅಮ್ಮಗೀಗ ಬೆಲ್ಟ ಯಾವ ಥರ ಹಾಕೊಳೋದು ಅಂತ ತೋರಿಸ್ತಾವ್ರೆ ಬ್ಲ್ಯಾಕ್ ಬೆಲ್ಟ. ಇದಾದಮೇಲೆ ಬ್ಲ್ಯಾಕ್ ಬೆಲ್ಟ್ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾನು. ರೆಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ, ನೋಡೋಣ. ನಮಗಂತೂ ತುಂಬ ತುಂಬ ಖುಷಿ ಆಯಿತು ಅಮ್ಮಗೆ ಬ್ಲ್ಯಾಕ್ ಬೆಲ್ಟ್ ಬಂದಿದ್ದು. ಎಷ್ಟು ಅವಳು ಸಿಕ್ಸ್ತಿಂದ ಹೋಗ್ತಿದ್ದಿದ್ದು ಕರಾಟೆಗೆ. ಕೊರೋನಾ ಬಂತು ಅಂತ ಮಧ್ಯದಲ್ಲಿ ಸ್ವಲ್ಪ ದಿನ ಬಿಟ್ಟಳು ಅಷ್ಟೇ, ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ಕೊಂಡ್ಲು. ಈಗಲೂ ಅಷ್ಟೇ ಅವಳು ಫ್ರೀ ಇಲ್ಲ, ಸಂಡೇ ಹೊತ್ತು ಮಾತ್ರ ಹೋಗ್ಬಿಟ್ಟು ಬರ್ತಾಳೆ. ಅಮ್ಮಗಾಗೆ ಸರ್ಟಿಫಿಕೇಟು ಬ್ಲ್ಯಾಕ್ ಬೆಲ್ಟು ಕೊಟ್ಟರು. ಅವರಪ್ಪಂಗಂತೂ ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ಮಿಕ್ಕಿದ ಮಕ್ಕಳಿಗೂ ಸಹ ಕೊಡ್ತಿದ್ದಾರೆ. ಯಾರು ಎಕ್ಸಾಮ್ ಬರ್ಕೊಂಡಿದ್ರು ಅವರಿಗೆ ಎಕ್ಸಾಮ್ ಬರೆದಿದ್ರು ಬ್ಲ್ಯಾಕ್ ಬೆಲ್ಟಿಂದ, ಆ ಮಕ್ಳುಗಳಿಗೆ ಬ್ಲ್ಯಾಕ್ ಬೆಲ್ಟ್ನ ಕೊಡ್ತಿದ್ದಾರೆ. ವರ್ಷ ವರ್ಷವೂ ತಿಪಟೂರಲ್ಲಿ ನಡೀತಾ ಇತ್ತು ಬ್ಲ್ಯಾಕ್ ಬೆಲ್ಟ್ ಕೊಡೋದು. ಈ ಸಲ ಇಲ್ಲಿ ನಮ್ಮೂರಲ್ಲಿ ಮಾಡಿದ್ದಾರೆ ನೋಡಿ. ಎಲ್ಲ ಮಕ್ಕಳು, ಎಷ್ಟು ಜನ ಮಕ್ಕಳಿಗೆ ಬ್ಲ್ಯಾಕ್ ಬೆಲ್ಟ್ ತಗೊಂಡಿದ್ದಾರೆ ಎಕ್ಸಾಮ್ ಬರೆದು ಎಲ್ಲ ಕೊಟ್ಟು. ಈಗ ಹಂಚ್ ಹೊಡಿಬೇಕು ಬೆಂಕಿಲಿ ಅಂತ ಹೇಳಿದ್ರು. ಬ್ಲ್ಯಾಕ್ ಬೆಲ್ಟ್ ಹಾಕೊಂಡು ಇವಾಗ ಹಂಚಲ್ಲಿ ಹಂಚ್ ಹೊಡಿತಾರೆ ನೋಡಿ.
ಅಮ್ಮು ಕರೆಕ್ಟಾಗಿ ಇದು ಮಾಡ್ಕಳೆ, ನೀಟಾಗಿ ಉಪ್ಪು ಅಂತ ಹೇಳ್ಕೊಂಡು ಮಾಡ್ತೀಯಲ್ಲ ಮಕ್ಕಳು.
ಇವಾಗ ಹೊಗೆ ಬರ್ತಿದೆ. ಸರ್ ತೋರಿಸ್ತಿದ್ದಾರೆ ಈ ಥರ ಹೊಡಿಬೇಕು ಅಂತ. ಅಮ್ಮ ನೋಡಿದ್ಲು, ನಮಗೆ ತುಂಬ ಖುಷಿ ಆಯಿತು. ಅವಳು ಫಸ್ಟ್ ಟೈಮು ಹಂಚ್ ಹೊಡೆದಿದ್ದಾಳೆ ಎಷ್ಟೊಂದು ಸಲ, ಬೆಂಕಿಲಿ ಹೊಡೆದಿರಲಿಲ್ಲ, ಈ ಸಲನೇ ಬೆಂಕಿಲಿ ಹೊಡೆದಿರೋದು. ನಮಗಂತೂ ತುಂಬ ಖುಷಿ ಆಯಿತು ಬೆಂಕಿಲಿ ಹೊಡೆದಿದ್ದು. ಹಾಗೆ ಕುಂಸೆ ಮಾಡಬೇಕು ಅಂದರು, ಕುಂಸೆ ಸಹ ಮಾಡ್ತಿದ್ದಾರೆ.
ಅಲ್ಲಿ ಕೆಳಗಡೆ ಕುಂತಿರೋರು ಒಂದ್ಸ ಅಬ್ಸರ್ವ್ ಮಾಡ್ತಾರೆ. ಲಿಖಿತ, ನೀನ್ ತುಂಬಾ ಜಾಸ್ತಿ ಆಯ್ತು ಅಷ್ಟೇ.